ಉಪಯೋಗ ಇಲ್ಲ ಅಂತ ಹೇಳಿ ಸಾಮ್ರಾಟ್ ಅಶೋಕ ಯುದ್ಧವನ್ನೇ ಬಿಟ್ಟ. ದಲಿತರಿಗೆ ಅಕ್ಷರವನ್ನ ಕಲಿಸಬೇಕು ನಾನು ಅಂತ ಹೇಳಿ ಜ್ಯೋತಿ ಬಾಪ್ಲೆಯವರು ಮನೆಯನ್ನೇ ಬಿಟ್ಟರು. ಈ ದೇಶದಲ್ಲಿರ್ತಕ್ಕಂತಹ ದಲಿತರಿಗೆ ಸಮಾನತೆ ಸಿಗಲಿಲ್ಲ ಅಂತ ಹೇಳಿ ಅಂಬೇಡ್ಕರ್ ಅವರು ಧರ್ಮವನ್ನೇ ಬಿಟ್ಟರು. ಆದರೆ ಕರ್ನಾಟಕದ ಈ ನೆಲದ ದಲಿತರ ಬದುಕನ್ನ ಹಸನಾಗಿಸಬೇಕು, ಅವರಿಗೆ ನಾನು ಧ್ವನಿಯಾಗಬೇಕು, ಅವರ ಕಣ್ಣುಗಳಿಗೆ ನಾನು ಬೆಳಕಾಗಬೇಕು ಅಂತ ಹೇಳಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ತಮ್ಮ ಪ್ರಾಂಶುಪಾಲ ಹುದ್ದೆಯನ್ನೇ ಬಿಟ್ಟರು. 1974ರಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯನ್ನ ಆರಂಭ ಮಾಡಿದರು. ಇವತ್ತು ಕರ್ನಾಟಕದ ಒಳಗಡೆ ಜಾತಿಯನ್ನ ಮೀರಿದಂತಹ ಆಲೋಚನೆಗಳೇನಾದರೂ ನಡೀತಾ ಇದ್ರೆ ಅದರಲ್ಲಿ ದಲಿತ ಸಂಘರ್ಷ ಸಮಿತಿಯ ಪಾಲು ದೊಡ್ಡದಿದೆ. ಯಾಕೆ ಕೃಷ್ಣಪ್ಪನವರು ಒಂದು ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ, ಪ್ರಿನ್ಸಿಪಾಲರಾಗಿ ಅವ್ರಿಗೆ ಬರ್ತಕ್ಕಂಥ ಸಂಬಳದಲ್ಲಿ ಅವರ ಬದುಕನ್ನ, ಅವರ ಸಂಸಾರವನ್ನ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಗಬಹುದಾಗಿತ್ತು. ಆದ್ರೆ ಯಾಕೆ ಅವರು ದಲಿತ ಸಂಘರ್ಷ ಸಮಿತಿಯನ್ನ ಕಟ್ಟಿದ್ರು ಅಂದ್ರೆ, ಈ ರಾಜ್ಯದಲ್ಲಿ ದಲಿತರ ಮೇಲೆ ನಡೀತಕ್ಕಂತಹ ಕೊಲೆಗಳಿರಬಹುದು, ಅತ್ಯಾಚಾರಗಳಿರಬಹುದು, ದೌರ್ಜನ್ಯ ಇರಬಹುದು, ಸಾಮಾಜಿಕ ಬಹಿಷ್ಕಾರಗಳಿರಬಹುದು, ಇವು ಯಾವುಗಳ ಬಗ್ಗೆನೂ ಕೂಡ ಅನ್ನ ತಿಂತಕ್ಕಂತಹ ಯಾವ ವ್ಯಕ್ತಿಯೂ ಕೂಡ ಮಾತನಾಡದೆ ಹೋದಂತಹ ಸಂದರ್ಭದಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಧ್ವನಿ ಇಲ್ಲದವರಿಗೆ ನಾನು ಧ್ವನಿಯಾಗಬೇಕು ಅಂತ ಹೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯನ್ನು ಅವರು ಹುಟ್ಟುಹಾಕಿದರು. ಕೃಷ್ಣಪ್ಪನವರು ದಲಿತ ಸಂಘರ್ಷ ಸಮಿತಿಯನ್ನು ಹುಟ್ಟಾಕಿ ಸುಮ್ಮನೆ ಕೂರ್ಲಿಲ್ಲ ಅವರು. ಅವರು ಹುಟ್ಟುಹಾಕಿದಂತಹ ಕೆಲವೇ ಕೆಲವು ದಿನಗಳಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇಡೀ ರಾಜ್ಯಾದ್ಯಂತ ಕೇರಿ ಕೇರಿಗಳಿಗೆ ತಲುಪಿ ಅಲ್ಲಿ ವಿದ್ಯಾವಂತ ಯುವಕರನ್ನ ಜಾಗೃತಗೊಳಿಸಿತು. ಮತ್ತೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒಂದು ವಿರೋಧ ಪಕ್ಷವಾಗಿ ಈ ರಾಜ್ಯದಲ್ಲಿ ಕೆಲಸವನ್ನ ಮಾಡ್ತಾ ಬಂದಿತ್ತು ಕೃಷ್ಣಪ್ಪನವರ ಕಾಲದಲ್ಲಿ. ಕೃಷ್ಣಪ್ಪನವರು ಯಾವಾಗಲೂ ಕೂಡ ಈ ತಳ ಸಮುದಾಯಗಳ ಏಳಿಗೆ ಬಗ್ಗೆನೇ ಚಿಂತನೆಯನ್ನ ಮಾಡ್ತಾ ಇದ್ರು. ಕೃಷ್ಣಪ್ಪನವರು ಮೊದಲು ಅಸ್ಪೃಶ್ಯರ ಬಗ್ಗೆನೇ ನಾನು ಹೋರಾಟ ಮಾಡಬೇಕು ಅಂತ ಹೇಳಿ ತೀರ್ಮಾನವನ್ನ ತಗೊಂಡ್ರು. ಅವುಗಳ ವಿರುದ್ಧ ಹೋರಾಟ ಮಾಡ್ತಾ ಮಾಡ್ತಾ ಕೃಷ್ಣಪ್ಪನವರಿಗೆ ಮತ್ತೆ ಬೇರೆ ರೀತಿಯ ಆಲೋಚನೆ ಆಯ್ತು. ಏನು ಅಂತ ಹೇಳಿದ್ರೆ, ಕೇವಲ ದಲಿತರನ್ನು ಮಾತ್ರ ಇಟ್ಕೊಂಡು ಹೋದ್ರೆ ನಾವು ಚಳುವಳಿಯನ್ನ ಬಲಿಷ್ಠವಾಗಿ ಕಟ್ಟೋದಿಕ್ಕಾಗೋದಿಲ್ಲ, ಹಾಗಾಗಿ ಇತರೆ ಜಾತಿಗಳನ್ನು ಕೂಡ ನಾವು ನಮ್ಮೊಳಗಡೆ ತಗೊಂಡು ನಾವು ದಲಿತ ಸಂಘರ್ಷ ಸಮಿತಿಯನ್ನ ಕಟ್ಟಬೇಕು ಅಂತ ಹೇಳಿ ಅವರು ಎಲ್ಲ ಜಾತಿಯ ಬಡವರನ್ನ ಒಂದು ಮಾಡಿಕೊಂಡು ಅವರು ದಲಿತ ಚಳವಳಿಯನ್ನ ಕಟ್ಟಿದ್ರು. ಬಹಳಷ್ಟು ಜನ ಹೇಳ್ತಾರೆ, ದಲಿತರು ಅಂದ ತಕ್ಷಣನೇ, ದಲಿತ ಸಂಘರ್ಷ ಸಮಿತಿ ಅಂದ ತಕ್ಷಣನೇ SC ST SC ST ಅಂತ ಹೇಳಿ. ದಲಿತ ಸಂಘರ್ಷ ಸಮಿತಿ ಅಂದ್ರೆ SC ST ಅಲ್ಲ, ದಲಿತರು ಅಂತ ಹೇಳಿದ್ರೆ ಬಡವರು ಅಂತ ಹೇಳಿ, ಎಲ್ಲಾ ಜಾತಿಯ ಬಡವರನ್ನ ದಲಿತರು ಅಂತ ಹೇಳಿ ಅದಕ್ಕೊಂದು ವಿಶಾಲವಾದಂತಹ ಒಂದು ವ್ಯಾಖ್ಯಾನವನ್ನ ಕೊಟ್ಟಂತವರು ಪ್ರೊಫೆಸರ್ ಬಿ ಕೃಷ್ಣಪ್ಪನವರು. ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಅನೇಕ ಹೋರಾಟಗಳನ್ನ ಮಾಡಿದ್ದಾರೆ. ಬಡವರಿಗೆ ಪ್ರಾಸ್ತಾವಿಕ ಭಾಷಣದಲ್ಲಿ ಪ್ರೊಫೆಸರ್ BL ರಾಜುರವರು ಮಾತಾಡ್ತಾ ಒಂದು ಪ್ರಶ್ನೆಯನ್ನ ಎತ್ತಿದ್ರು. ಏನು ಅಂದ್ರೆ, ಅವರು ಭೂಮಿ ಬಗ್ಗೆ ಹೋರಾಟ ಮಾಡ್ತಾ ಇದ್ರು ಕೃಷ್ಣಪ್ಪನವರು ಅಂತೇಳಿ. ನಿಜ, ಅವರು ಭೂಮಿ ಬಗ್ಗೆ ಹೋರಾಟ ಮಾಡಿದ್ರು. ಇವತ್ತು ಕರ್ನಾಟಕದ ಒಳಗಡೆ ಬಗರ್ಹುಕುಂ ಸಾಗುವಳಿಯನ್ನ ಯಾರಾದ್ರೂ ತಗೊಂಡಿದ್ದಾರೆ ಅಂತ ಹೇಳಿದ್ರೆ ಅದು ದಲಿತ ಸಂಘರ್ಷ ಸಮಿತಿಯ ಹೋರಾಟದ ಫಲ. ಬಗರ್ಹುಕುಂ ಅಂತಕ್ಕಂಥ ಪದವನ್ನ ಇಂಟ್ರೊಡ್ಯೂಸ್ ಮಾಡಿದ್ದು ಬೇರೆ ಯಾರು ಅಲ್ಲ, ಅದು ದಲಿತ ಸಂಘರ್ಷ ಸಮಿತಿಯ ನಾಯಕ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು. ಇವತ್ತು ನೀವೆಲ್ಲರೂ ಹಕ್ಕುಪತ್ರ, ಭೂಮಿಯ ಹಕ್ಕುಪತ್ರ ಪಡ್ಕೊಂಡಿದ್ರಿ ಅಂದ್ರೆ ನೀವೊಂದು ತುತ್ತು ಅನ್ನ ತಿನ್ಬೇಕಾದ್ರೂ ಕೂಡ ನೀವು ಕೃಷ್ಣಪ್ಪನವ್ರನ್ನ ನೆನಪು ಮಾಡ್ಕೋಬೇಕಾಗಿದೆ ಬಂಧುಗಳೇ. ಹಾಗೇನೆ 1977-78ರಲ್ಲಿ ಅವರು ಒಂದು ಭೂಮಿ ಹೋರಾಟವನ್ನ ಇಟ್ಕೊಂಡು ಹೋರಾಟವನ್ನ ಮಾಡ್ತಾರೆ. ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನ ಸಿದ್ಲಿಪುರದ ಒಂದು ಭೂ ಹೋರಾಟವನ್ನ ಇಟ್ಕೊಂಡು ಕೃಷ್ಣಪ್ಪನವರು ಹೋರಾಟವನ್ನ ಮಾಡ್ತಾರೆ. ಹೋರಾಟಗಳು ಹೇಗೆ ಇತ್ತು ಅಂತ ಹೇಳಿದ್ರೆ ವರ್ಷಗಟ್ಟಲೆ ನಡೀತು ಆ ಹೋರಾಟ. ಭದ್ರಾವತಿಯ ತಾಲೂಕು ಕಚೇರಿ ಮುಂದೆ, ಶಿವಮೊಗ್ಗದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಒಂದು ವರ್ಷಗಳ ಕಾಲ ಹೋರಾಟ ನಡೆಯಿತು. ಈಗ ಹೋರಾಟಗಳು ಯಾವ ರೀತಿ